ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಅರವತ್ತ ಮೂರು. ನಾನು ನಿಂಗೆ ಸರಿಯಾದ ಹೆಂಡತಿ ಅಲ್ವೇನೋ ಅನ್ಸುತ್ತೆ. ಗಂಟಲುಪ್ಪಿ ಬಂದು ಅವಳ ಕಣ್ಣುಗಳು ಮಂಜಾದವು. ವೇದಾಂತ್ ಅವಳತ್ತ ನೋಡಿ ಕಣ್ಣು ಹೊಡೆದು ಹೇಳಿದ, ಸಾನು, ನೀನು ನನಗೆ ಸರಿಯಾದ ಹೆಂಡತಿ ಹೌದೋ ಅಲ್ವೋ ಅಂತ ಇವತ್ತು ರಾತ್ರಿ ಹೇಳ್ತೀನಿ, ಅಲ್ಲಿವರೆಗೂ ಕಾದು ಕೂತ್ಕೋ. ನಿಂಗೊತ್ತಾ ಸಾನು, ಕಾದಷ್ಟು ರುಚಿ ಜಾಸ್ತಿಯಂತೆ. ವೇದಾಂತ್ ಅವಳತ್ತ ನೋಡಿ ಕಣ್ಣು ಹೊಡೆದು ಹೇಳಿದ. ವೇದಾಂತ್ ರೂಮ್ನೊಳಗೆ ಬರುತ್ತಿದ್ದಂತೆಯೇ ಅವನಾಗಿಯೇ ತನ್ನನ್ನು ಬಂದು ಅಪ್ಪಿಕೊಳ್ಳಲಿ ಎಂದು ಕೂಡ ಕಾದಿರಲಿಲ್ಲ ಸನ್ನಿಧಿ. ಅವನನ್ನು ಕಾಣದೆ ಪರಿತಪಿಸಿಕೊಳ್ಳುತ್ತಿದ್ದಳಲ್ಲ, ಕಂಡ ತಕ್ಷಣವೇ ನಿಧಿ ತನಗೆ ಸಿಕ್ಕಿದಷ್ಟು ಖುಷಿಯಾಗಿಬಿಟ್ಟಿತ್ತು ಹುಡುಗಿಗೆ. ಅವರಿಬ್ಬರ ಮಧ್ಯೆ ಈಗೋ ಇದ್ದರಲ್ಲವೇ? ಅವನಾಗಿಯೇ ಬಂದು ತನ್ನ ಬಳಿ ಮಾತಾಡಲಿ, ತನ್ನ ಕ್ಷಮೆ ಕೇಳಬೇಕೆಂದು ಬಯಸುವುದು. ಉಹುಂ, ಹುಡುಗಿಗೆ ಅವನನ್ನು ಕಂಡ ತಕ್ಷಣವೇ ಇಷ್ಟು ಹೊತ್ತು ಇದ್ದ ಬೇಸರ ಹೇಳ ಹೆಸರಿಲ್ಲದಂತೆ ಮಾಯವಾಗಿಬಿಟ್ಟಿತ್ತು. ಸಾನು, ನಾನು ಜೀವಂತವಾಗಿರೋ ಅಷ್ಟು ದಿನಾನೂ ನಿನ್ನ ಬರ್ತ್ಡೇಯನ್ನು ತುಂಬ ಸ್ಪೆಷಲ್ ಆಗಿ ಆಚರಿಸ್ತೀನಿ. ಆ ದಿನ ನನ್ನ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ದಿನ. ಒಂದು ವೇಳೆ ನಾನು ಅದನ್ನು ಮರೆತೆ ಅಂದರೆ ಅದು ಯಾವಾಗ ಗೊತ್ತಾ? ಆ ದಿನ ಈ ದೇಹದಲ್ಲಿ ಜೀವ ಇರಲ್ಲ, ನನ್ನ ಉಸಿರು ನಿಂತು ಹೋಗಿರುತ್ತೆ ಎಂದು ಹಿಂದೊಮ್ಮೆ ಹೇಳಿದ್ದ ವೇದಾಂತ್. ಆದ್ದರಿಂದ ಅವನಿಗೆ ಏನಾಗಿದೆ ಎಂದು ತುಂಬ ಟೆನ್ಷನ್ನಲ್ಲಿ ಹುಡುಕಾಡಿದ್ದಳು. ಆದರೆ ಕಾರು ಕಾಣದಿದ್ದಾಗ ಅವನು ಎಲ್ಲೋ ಹೊರಗೆ ಹೋಗಿದ್ದಾನೆಂದು ಅರಿವಾಗಿತ್ತು ಸನ್ನಿಧಿಗೆ. ಮತ್ತೀಗ ಮಾವನ ಪ್ರಾಜೆಕ್ಟ್ಗಳು ಕೂಡ ಅವನ ತಲೆಯ ಮೇಲೆ ಬಿದ್ದಿದ್ದರಿಂದ ಹಗಲು ಇರುಳು ದುಡಿದರೂ ಸಾಕಾಗುತ್ತಿರಲಿಲ್ಲ ವೇದಾಂತ್ಗೆ. ಏನೋ ನೆನಪಾಗಿ ಕೆಲಸ ಮಾಡಲು ಆಫೀಸ್ಗೆ ಹೋಗಿರಬಹುದು ಎಂದುಕೊಂಡಿದ್ದಳು. ಅವನನ್ನು ಅಲ್ಲಿ ಕಂಡಾಗ ಅವಳಿಗಾದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮತ್ತೊಂದು ಕ್ಷಣವೂ ವೇಸ್ಟ್ ಮಾಡದೆ ಸನ್ನಿಧಿ ಬೆಡ್ನಿಂದ ಇಳಿದು ಅವನತ್ತ ಧಾವಿಸಿ ಹೋಗಿ ಅಪ್ಪಿಕೊಂಡಿದ್ದಳು. ವೇದಾಂತ್ ಕೂಡ ತನ್ನ ಬಲಿಷ್ಠ ಬಾಹುಗಳನ್ನು ಅವಳತ್ತ ಚಾಚಿ ಅದರೊಳಗೆ ಅವಳನ್ನು ಸೆಳೆದುಕೊಂಡು ಬಂಧಿಸಿದ್ದ. ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು. ಮಾತು ಬೇಕಿರಲಿಲ್ಲ, ಮೌನ ಹಿತವಾಗಿತ್ತು. ಈಗಲೂ ಹುಡುಗಿಗೆ ಅವನ ತಪ್ಪೇನೂ ಕಾಣಿಸುತ್ತಿಲ್ಲ, ತನ್ನ ತಪ್ಪೇ ದೊಡ್ಡದಾಗಿ ಕಾಣಿಸಿತ್ತು. ಇಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅವನಿಗಾಗಿ ಮನೆಯಿಡೀ ಹುಡುಕಾಡಿ ಅವನು ಕಾಣದಾದಾಗ, ಅವನದೇ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದಾಗ, ಹಿಂದಿನ ದಿನ ರಾತ್ರಿ ಅವನು ಮಲಗಲು ಬರುವ ಮೊದಲೇ ತಾನು ನಿದ್ದೆ ಹೋಗಿದ್ದಕ್ಕಾಗಿ ಅವನಿಗೆ ತೀರದ ಬೇಸರವಾಗಿತ್ತು ಎಂದುಕೊಂಡಿದ್ದಾಳೆ ಹುಡುಗಿ. ಅವನ ಬಳಿ ಕ್ಷಮೆ ಯಾಚಿಸದ ಹೊರತು ಅವಳಿಗೆ ನೆಮ್ಮದಿಯೇ ಇರಲಿಲ್ಲ. ಸಾರಿ ವೇದ್, ನಿನ್ನೆ ರಾತ್ರಿ ನಿಂಗೋಸ್ಕರ ವೇಟ್ ಮಾಡಿದ್ದೆ. ಆದರೆ ಮಲಗಿದ್ದೊಂದು ಗೊತ್ತು, ಅದ್ಯಾವಾಗ ನಿದ್ರಾದೇವಿ ನನ್ನ ಆಲಿಂಗಿಸಿದಳೋ ಗೊತ್ತೇ ಆಗ್ಲಿಲ್ಲ. ವೇದಾಂತ್ ಅವಳ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡ. ಅವಳ ಮುಖದಲ್ಲಿ ತಪ್ಪಿತಸ್ಥ ಭಾವನೆ. ಮುಖ ತಗ್ಗಿತ್ತು. ಕಣ್ಣ ರೆಪ್ಪೆಗಳು ಕೆನ್ನೆಯ ಮೇಲೆ ಮಲಗಿದ್ದವು. ಅದನ್ನು ಕಂಡಾಗ ವೇದಾಂತ್ನ ಕಣ್ಣುಗಳಲ್ಲಿ ಪ್ರೀತಿ ಉಕ್ಕಿ ಹರಿಯುತ್ತಿತ್ತು. ಅವನು ಅವಳ ಗಲ್ಲವನ್ನು ಹಿಡಿದೆತ್ತಿ ಕಣ್ಣಲ್ಲಿ ಕಣ್ಣು ಇಟ್ಟು ನೋಡುತ್ತಾ, ಅದಕ್ಕೆಲ್ಲ ಸಾರಿ ಕೇಳಬೇಡ. ನನ್ನ ಅನುಪಸ್ಥಿತಿಯಲ್ಲಿ ಮಕ್ಕಳನ್ನ ನೋಡೋರು, ನಮ್ಮ ಅಪ್ಪ ಅಮ್ಮನನ್ನ ನೋಡ್ಕೊಳ್ಳೋದು, ಎಲ್ಲ ಜವಾಬ್ದಾರಿಗಳು ನಿನ್ನ ಹೆಗಲಿಗೇರಿದೆಯಲ್ಲ. ದೈಹಿಕವಾಗಿ ಮಾನಸಿಕವಾಗಿ ನೀನು ತುಂಬ ಬಳಲಿಬಿಟ್ಟಿದೀಯ ಸಾನು, ಹಾಗಂತ ನಂಗೊತ್ತು.
ಆಗ ಸನ್ನಿಧಿ ಅವನಿಗೆ ಉತ್ತರಿಸಿದಳು, ಮನೆ ಕೆಲಸ ನೋಡ್ಕೊಳ್ಳೋಕೆ ಕೆಲಸದವರಿದ್ದಾರಲ್ಲ, ಇನ್ನು ಮಕ್ಕಳು ಅವರನ್ನು ನೋಡ್ಕೊಳ್ಳೋಕು ಕೆಲಸದವರನ್ನ ಇಟ್ಟಿದ್ದೀಯಲ್ಲ, ಅಂತಹ ಕಷ್ಟದ ಕೆಲಸ ಏನೂ ಇಲ್ಲ ನನಗೆ. ಸನ್ನಿಧಿ ಹೇಳಿದಾಗ ವೇದಾಂತ್ ಅವಳ ಮಾತನ್ನು ತಡೆದು ಹೇಳಿದ, ಆದರೂ ಮಕ್ಕಳ ಹಿಂದೆ ಮುಂದೆ ಸುತ್ತಿ ಅವರಿಗೆ ಊಟ ಮಾಡಿಸೋದು, ಹಾಲುಣಿಸೋದು, ಮಲಗಿಸೋದು ಅದು ದೊಡ್ಡ ಕೆಲಸನೇ, ತುಂಬ ಸುಸ್ತಾಗ್ಬಿಡುತ್ತೆ. ನಿನ್ನೆ ನನ್ನ ಮಗ ನಿನ್ನ ಕಾಲಲ್ಲೇ ನಿದ್ದೆ ಹೋಗಿದ್ದ. ಅವನನ್ನು ಕಾಲಲ್ಲಿ ಮಲಗಿಸಿಕೊಂಡು ಗೋಡೆಗೆ ಒರಗಿ ಕುಳಿತು ನನಗೋಸ್ಕರ ಕಾಯ್ತಾ ಇದ್ದೆ ಚಿನ್ನ. ಆದರೆ ನಾನೇನು ಮಾಡಲಿ, ಡ್ಯಾಡಿ ಹತ್ರ ಸ್ವಲ್ಪ ಮಾತಾಡದಿದ್ರೆ ಅವರಿಗೆ ಒಂದು ಕಡೆ ರೋಗದ ಚಿಂತೆಯಾದರೆ ಇನ್ನೊಂದು ಕಡೆ ಇಷ್ಟು ವರ್ಷ ತಾನು ಬೆಳೆಸಿಕೊಂಡು ಬಂದ ಬಿಸ್ನೆಸ್ ಮಗ ಸರಿಯಾಗಿ ನೋಡ್ಕೋತಾನೋ ಇಲ್ವೋ ಅನ್ನೋ ಟೆನ್ಷನ್ ಖಂಡಿತ ಇದ್ದೇ ಇರುತ್ತೆ. ನನ್ನ ಹತ್ರ ಏನೂ ಹೇಳದೇ ಇದ್ದರೂ ನಾನು ಅವರಿಗೆ ಅವರು ಒಪ್ಪಿಕೊಂಡಿರುವ ಪ್ರಾಜೆಕ್ಟ್ ಬಗ್ಗೆ ಎಲ್ಲ ಮಾಹಿತಿಯನ್ನು ನೀಡಿ ಬರುವಾಗ ಲೇಟಾಯಿತು. ಪ್ರತಿಯೊಂದು ವಿಷಯವನ್ನು ತಿಳಿಸಿದ್ರೆ ಅವರ ಟೆನ್ಷನ್ ಕಡಿಮೆಯಾಗುತ್ತೆ. ಅವರ ಮಗನಾಗಿ ನಾನು ಅವರಿಗೆ ಮಾನಸಿಕವಾಗಿ ಧೈರ್ಯ ಹೇಳದಿದ್ದರೆ ಕ್ಯಾನ್ಸರ್ನಿಂದಾಗಿ ತುಂಬ ನೊಂದಿರುವ ಅವರು ಮಾನಸಿಕವಾಗಿ ಸಫರ್ ಆಗ್ತಾ ಇರ್ತಾರೆ. ನಾನೇ ಲೇಟಾಗಿ ಬಂದಿದ್ದು, ನೀನು ನಿದ್ದೆ ಹೋಗಿದ್ದೆ ಚಿನ್ನ. ಹಿಂದಿನ ದಿನ ರಾತ್ರಿ ನಡೆದಿದ್ದನ್ನು ವಿವರಿಸಿ ಹೇಳಿದ ವೇದಾಂತ್. ಸನ್ನಿಧಿ ಪತಿಯತ್ತ ಒಲವಿನ ನೋಟ ಬೀರುತ್ತಾ ಪ್ರೀತಿಯಿಂದ ಅವನನ್ನು ತನ್ನ ಕಣ್ಣುಗಳಲ್ಲೇ ತುಂಬಿಸಿಕೊಳ್ಳುತ್ತಿದ್ದಳು. ಚಿಂಟು ನಿನ್ನ ಕಾಲಲ್ಲಿ ನಿದ್ದೆ ಹೋಗಿದ್ದ. ಅವನನ್ನು ನಿನ್ನ ಕಾಲಿಂದ ಕೆಳಗೆ ಮಲಗಿಸಿ ಅವನ ಕೆನ್ನೆಗೆ ಮುತ್ತಿಟ್ಟು ಇನ್ನು ಚಿನ್ನುವನ್ನು ಮುದ್ದಿಸಿ ನಿನ್ನನ್ನು ಸರಿಯಾಗಿ ಮಲಗಿಸಿ ಹೊದಿಸಿ ನಿಂಗೆ ಎಚ್ಚರ ಆಗಬಾರ್ದು ಅಂತ ತುಂಬ ಸಾಫ್ಟಾಗಿ ನನ್ನ ಮೀಸೆ ಚುಚ್ಚದ ಹಾಗೆ ನನ್ನ ಫೇವರೆಟ್ ಜಾಗಕ್ಕೆ ಕಿಸ್ ಮಾಡಿದ್ದೆ. ನನ್ನ ಸ್ವೀಟ್ ಹಾರ್ಟ್ಗೆ ಅದೆಷ್ಟು ಗಾಢವಾಗಿ ನಿದ್ದೆ ಬಂದಿತ್ತು ಅಂದರೆ ಗೊತ್ತೇ ಆಗಲಿಲ್ಲ. ಆಮೇಲೆ ನಿನ್ನ ಹಿಡ್ಕೊಂಡು ಮಲಗಿ ನಿದ್ದೆ ಮಾಡಿದೆ. ನಂಗೂ ಬೇಗ ನಿದ್ದೆ ಬಂದಿತ್ತು. ಅವನ ಕೈಗಳು ಮೃದುವಾಗಿ ಅವಳ ಬೆನ್ನು ನೇವರಿಸುತ್ತಿದ್ದವು. ಸಾರಿ ಸಾನು, ಈಗ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ನಾನು ಅತ್ತೆ ಹತ್ರ ಅರ್ಧ ಗಂಟೆಯಲ್ಲಿ ಬಂದುಬಿಡ್ತೀನಿ ಅಂತ ಹೇಳಿ ಬಂದಿದ್ದೆ. ಬೇಗ ಸ್ನಾನ ಮಾಡಿಕೊಂಡು ಬರ್ತೀನಿ. ಅಷ್ಟರಲ್ಲಿ ನನಗೆ ಕುಡಿಯೋಕೆ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡಿಕೊಂಡು ಬರ್ತೀಯಾ? ಅದು ನಿನ್ನ ಕೈಯಿಂದಾನೇ ಬಂದಿರಬೇಕು. ನಿನ್ನೆ ರಾತ್ರಿ ನಿನ್ನ ಕೈಯಿಂದ ಹಾಲು ಬಂದಿರಲಿಲ್ಲ, ಅದಕ್ಕಾಗಿ ಈ ಪನಿಷ್ಮೆಂಟ್. ಹುಬ್ಬು ಕುಣಿಸಿ ನಕ್ಕವನ ಕಣ್ಣುಗಳಲ್ಲಿ ತುಂಟತನವಿತ್ತು. ಎಷ್ಟೇ ಆತಂಕದ ಪರಿಸ್ಥಿತಿಯಾದರೂ ಅದನ್ನು ತುಂಬ ತಾಳ್ಮೆಯಿಂದ ಸಾವಧಾನದಿಂದ ನಿಭಾಯಿಸುವ ಕಲೆ ವೇದಾಂತ್ಗೆ ಕರಗತವಾಗಿತ್ತು. ನೀನು ಕೇಳಿಲ್ಲ ಅಂದರೂ ನಿಂಗೆ ಈಗ ಕಾಫಿಯ ಅವಶ್ಯಕತೆ ಇದೆ ಅಂತ ನಂಗೊತ್ತು, ನಾನೇ ಕುಡಿಸ್ತೀನಿ. ಆಯಿತು, ನೀನು ಸ್ನಾನ ಮಾಡ್ಕೊಂಡು ಬಾ. ಅವಳು ಅವನ ಅಪ್ಪುಗೆಯಿಂದ ಬಿಡುಗಡೆ ಹೊಂದಿ ಅಲ್ಲಿಂದ ಹೊರಟಾಗ ವೇದಾಂತ್ ಹೇಳಿದ, ಸಾನು, ಹಾಗೆ ಫ್ಲಾಸ್ಕಲ್ಲಿ ಎರಡು ಲೋಟ ಕಾಫಿ ಹಾಕಿಕೊಡ್ತೀಯಾ? ಅತ್ತೆಗೆ ತಗೊಂಡು ಹೋಗಿ ಕೊಡ್ತೀನಿ. ಪಾಪ ಅವರು ನಿನ್ನೆ ರಾತ್ರಿಯಿಂದ ಏನೂ ತಿಂದಿಲ್ಲ. ಅವಳು ತಾಯಿಗಾಗಿ ಚಪಾತಿ ಪಲ್ಯ ತಯಾರಿಸಿ ಬಳಿಕ ಕಾಫಿ ಲೋಟದೊಂದಿಗೆ ಬಂದಾಗ ವೇದಾಂತ್ ಸ್ನಾನ ಮುಗಿಸಿ ಬಂದಿದ್ದ. ಬಿಸಿ ನೀರಿನ ಸ್ನಾನವಾದ ಬಳಿಕ ಅವನ ಬೆಳ್ಳಗಿನ ದೇಹ ನಸುಕೆಂಪು ಬಣ್ಣಕ್ಕೆ ತಿರುಗಿತ್ತು. ಸೊಂಟಕ್ಕೆ ಟವೆಲ್ ಬಿಗಿದುಕೊಂಡು ಬಂದಿದ್ದ ವೇದಾಂತ್ನನ್ನು ನೋಡಿದಾಗ ಅವನು ಮೊದಲಿಗಿಂತ ಸ್ವಲ್ಪ ಬಡವಾಗಿದ್ದಾನೆ ಎನಿಸಿದವಳ ಮನದಲ್ಲಿ ಭಾವನೆಗಳು ಉಕ್ಕಿ ಹರಿದಿದ್ದವು. ಟೇಬಲ್ ಮೇಲೆ ಲೋಟ ಇಟ್ಟವಳು ಓಡಿ ಬಂದು ಅವನನ್ನು ಅಪ್ಪಿಕೊಂಡು, ವೇದಾಂತ್, ಈ ವರ್ಷ ನೀನು ನನ್ನ ಬರ್ತ್ಡೇಗೆ ಕೊಟ್ಟ ಗಿಫ್ಟ್ ಈ ಜನ್ಮದಲ್ಲಿ ನನಗೆ ಮರೆಯೋಕೆ ಸಾಧ್ಯ ಇಲ್ಲ ಎಂದು ಸನ್ನಿಧಿ ಹೇಳಿದಾಗ ಅವನು ಏನೂ ಅರ್ಥವಾಗದೆ ಅಚ್ಚರಿಯಿಂದ ಅವಳ ಮುಖವನ್ನು ನೋಡಿದ. ಅವನು ಬಿಸಿ ಅಪ್ಪುಗೆ, ಅವಳ ಗಲ್ಲ, ಕೆನ್ನೆ, ಕಣ್ಣುಗಳಿಗೆ ಪ್ರೀತಿಯ ಸಿಹಿ ಮುತ್ತಿನ ಹೊರತು ಬೇರೇನೂ ಕೊಟ್ಟಿರಲಿಲ್ಲವಲ್ಲ. ಅವಳೇನು ಹೇಳುತ್ತಿದ್ದಾಳೆಂದು ಅರ್ಥವಾಗಿರಲಿಲ್ಲ ವೇದಾಂತ್ಗೆ.
ಅವನು ಆಶ್ಚರ್ಯದಿಂದಲೇ ನಾನಾ? ನಾನ್ಯಾವಾಗ ನಿಂಗೆ ಗಿಫ್ಟ್ ಕೊಟ್ಟೆ? ಸಾರಿ ಚಿನ್ನ, ನೆನಪಿದೆ. ಆದ್ರೆ ಈಗ ತುಂಬಾ ಅರ್ಜೆಂಟಲ್ಲಿ ಇದ್ದೀನಲ್ಲ ಚಿನ್ನ. ವೇದಾಂತ್ ನೀನು ಇವತ್ತು ನಮ್ಮಪ್ಪನ ಪ್ರಾಣ ಉಳಿಸ್ಕೊಟ್ಟೆ. ಅದು ನೀನು ನನ್ನ ಬರ್ತ್ಡೇ ನಂಗೆ ಕೊಟ್ಟಿರೋ ಅತ್ಯಂತ ಅಮೂಲ್ಯವಾದ, ಬೆಲೆ ಬಾಳೋ ಗಿಫ್ಟು. ನೀನು ನನ್ನ ಪಾಲಿಗೆ ಮೇರು ಪರ್ವತ ಹಾಗೆ ಆಕಾಶದೆತ್ತರಕ್ಕೆ ಬೆಳೆದುಬಿಟ್ಟಿದ್ದೀಯ. ನಿನ್ನ ಪರಿಚಯ ಆದಾಗಿನಿಂದ ನೀನು ಅಂದ್ರೆ ನಂಗೆ ಪ್ರಾಣ. ನಿನ್ಮೇಲೆ ತುಂಬಾ ಗೌರವ, ಪ್ರೀತಿ ಇಟ್ಕೊಂಡಿದೀನಿ. ಈಗ ಅದು ಇನ್ನೂ ಜಾಸ್ತಿಯಾಗಿದೆ ವೇದಾಂತ್. ಕೆಲವೊಂದ್ಸಲ ನಾನು ನಿಂಗೆ ಸರಿಯಾದ ಹೆಂಡ್ತಿ ಅಲ್ವೇನೋ ಅನಿಸುತ್ತೆ. ಗಂಟಲು ಉಬ್ಬಿ ಬಂದು ಅವಳ ಕಣ್ಣುಗಳು ಮಂಜಾದವು. ವೇದಾಂತ್ ಅವಳತ್ತ ನೋಡಿ ಕಣ್ಣು ಹೊಡೆದು ಹೇಳಿದ ಸಾನು, ನೀನು ನಂಗೆ ಸರಿಯಾದ ಹೆಂಡ್ತಿ ಹೌದೋ ಅಲ್ವೋ ಅಂತ ಇವತ್ತು ರಾತ್ರಿ ಹೇಳ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರು. ನಿಂಗೊತ್ತಾ ಸಾನು, ಕಾದಷ್ಟು ರುಚಿ ಜಾಸ್ತಿಯಂತೆ. ಕಾಯೋದ್ರಲ್ಲಿ ತುಂಬಾ ಮಜಾ ಇದೆ. ತುಂಬಾ ಟೆನ್ಷನ್ನಲ್ಲಿರುವ ಅವಳ ಮನಸ್ಸನ್ನು ತಿಳಿಗೊಳಿಸಲೋಸ್ಕರ ಅವನು ಹೇಳಿದ್ದ. ವೇದಾಂತ್ಗೆ ತನ್ನ ಅತ್ತೆ ಮಾವ ಆರ್ಥಿಕವಾಗಿ ತುಂಬಾ ಸಂಕಷ್ಟದಲ್ಲಿದ್ದಾರೆ ಎಂದು ಜಯಂತಿಯವರ ಮಾತಿನಿಂದಲೇ ಅರ್ಥವಾಗಿತ್ತು. ಈಗ ತಾನವರಿಗೆ ಧನಸಹಾಯ ಮಾಡಲೇಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದ. ಅವನು ತನ್ನವರಿಗೋಸ್ಕರ ತನು ಮನ ಧನ ಸಹಾಯ ಮಾಡುತ್ತಿರುವುದನ್ನು ಕಂಡ ಸನ್ನಿಧಿಯ ಗಂಟಲು ಮತ್ತೆ ಉಬ್ಬಿ ಬಂತು. ಕಾಫಿ ಕುಡಿದ ಬಳಿಕ ವೇದ್ ಹೇಳಿದ, ಪಾಪ ಅತ್ತೆ ತುಂಬಾ ಟೆನ್ಷನ್ನಲ್ಲಿದ್ದಾರೆ. ನಾವೀಗ ಹೋಗಿ ಅವರಿಗೆ ಸಪೋರ್ಟ್ ಮಾಡ್ಲೇಬೇಕು ಸಾನು. ಅತ್ತೆಯಾದ್ರೂ ಬಾಯ್ಬಿಟ್ಟು ಎಲ್ಲಾನು ಹಂಚ್ಕೋತಾರೆ. ಆದ್ರೆ ಮಾವ ಹಾಗಲ್ಲ. ಬಹುಶಃ ಅವರ ಆರ್ಥಿಕತೆ ಚೆನ್ನಾಗಿಲ್ಲ ಅನ್ಸುತ್ತೆ. ಆಗ ಹೊರಡುವಾಗ ಅರ್ಜೆಂಟಲ್ಲಿ ಕರ್ನಾಟಕ ಬ್ಯಾಂಕಿನ ಎಟಿಎಂ ಕಾರ್ಡು ಒಂದೇ ತಗೊಂಡು ಹೋಗಿರೋದು. ಲಾಕರ್ ಒಳಗಿಂದ ಕ್ಯಾಶ್ ತಗೊಂಡು ಬಂದು ಕೊಡ್ತೀಯಾ ಪ್ಲೀಸ್? ಸನ್ನಿಧಿ ತಂದುಕೊಟ್ಟ ಕ್ಯಾಶ್ ತನ್ನ ಬ್ಯಾಗ್ನಲ್ಲಿ ಹಾಕಿಕೊಂಡು ಮತ್ತೆ ತನ್ನ ಎಟಿಎಂ ಕಾರ್ಡುಗಳನ್ನು ಪರ್ಸ್ನಲ್ಲಿ ತೂರಿಸಿಕೊಂಡು ಅವಳ ಕೆನ್ನೆ ತಟ್ಟಿ ಹಣೆಗೆ ಮುತ್ತನ್ನಿಟ್ಟು ಹೊರಟ ವೇದಾಂತ್. ಏಳು ಗಂಟೆ ಮೇಲೆ ಡ್ರೈವರ್ ಜೊತೆ ಬಾ. ಆಗ ನಿಂಗೆ ನಿಮ್ಮಪ್ಪನ್ನ ನೋಡ್ಬೋದು. ಐಸಿಯುನಲ್ಲಿರುವ ಪೇಷಂಟ್ ಅನ್ನ ನೋಡೋಕೆ ಹಾಸ್ಪಿಟಲ್ನಲ್ಲಿ ಅಷ್ಟು ಹೊತ್ತಿಗೆ ಮಾತ್ರ ಬಿಡೋದು. ಬರ್ಲಾ ಚಿನ್ನ, ಬಾಯ್. ತಂದೆಯ ಅಸೌಖ್ಯತೆ ತಿಳಿದು ನೊಂದಿರುವ ಅವಳನ್ನು ಸಮಾಧಾನಪಡಿಸಿ ಅಲ್ಲಿಂದ ಹೊರಟಿದ್ದ ವೇದಾಂತ್. ಅವನು ಅಲ್ಲಿಂದ ಹೊರಟಾಗ ತನ್ನ ಸರ್ವಸ್ವವನ್ನು ಅವನೊಂದಿಗೇ ತೆಗೆದುಕೊಂಡು ಹೋಗುತ್ತಿದ್ದಾನೇನೋ ಎನಿಸಿತು ಸನ್ನಿಧಿಗೆ. ಹಿಂದಿನ ದಿನ ರಾತ್ರಿ ತನ್ನ ತಂದೆ ತಾಯಿ ಇಬ್ಬರೂ ಉಪವಾಸ ಇದ್ದರು ಎಂದು ಪತಿಯಿಂದ ತಿಳಿದ ಸನ್ನಿಧಿ ತಾಯಿಗಾಗಿ ಚಪಾತಿ ಪಲ್ಯ ರೆಡಿ ಮಾಡಿ ಕೊಟ್ಟಿದ್ದಳು. ಅಳಿಯನ ಕೈಯಲ್ಲಿ ತಮ್ಮ ಮುದ್ದಿನ ಮಗಳು ತಮಗಾಗಿ ತಿಂಡಿ ಕಾಫಿ ಕೊಟ್ಟು ಕಳುಹಿಸಿದ್ದು ಕಂಡು ಹೃದಯ ತುಂಬಿ ಬಂದಿತ್ತು ಜಯಂತಿಯವರಿಗೆ. ಅತ್ತೆ ನೀವೇನೂ ಟೆನ್ಷನ್ ಮಾಡ್ಕೋಬೇಡಿ. ಮೊದ್ಲು ಫುಡ್ ತಗೊಳ್ಳಿ. ನಾನು ಮನೆಗೆ ಹೋಗಿದ್ದು ದುಡ್ಡು ತಗೊಂಡು ಬರೋಣ ಅಂತ. ಇವತ್ತು ಮಾವನ್ನ ಪೂರ್ತಿ ಚೆಕಪ್ ಮಾಡ್ತಾರೆ. ಬಿಪಿ ಶುಗರ್ ಎಲ್ಲ ನಾರ್ಮಲ್ ಇದೆ ಅಂದ್ರೆ ನಾಳೆ ಆಪರೇಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ರಿಸೆಪ್ಷನ್ ಕೌಂಟರ್ ಹತ್ರ ಹೋಗಿ ದುಡ್ಡು ಕಟ್ಟಿ ಬರ್ತೀನಿ. ಇತ್ತೀಚೆಗೆ ಜಯರಾಮ್ ಅವರಿಗೆ ಕೆಲಸಗಳು ಸಿಗುತ್ತಿದ್ದುದೇ ಕಡಿಮೆ. ಮನೆ, ಮನೆಯ ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳುವುದು, ಮನೆ ಬಾಡಿಗೆ ಎಲ್ಲವನ್ನೂ ಅವರೇ ನೋಡಿಕೊಳ್ಳಬೇಕಾಗಿತ್ತು.
ಸಂಪಾದನೆ ಇಲ್ಲದೆ ಖರ್ಚು ಜಾಸ್ತಿಯಾದಾಗ ತೊಂದರೆಯಾಗುತ್ತದಲ್ಲವೇ? ಜಯರಾಮ್ ಅವರಿಗೂ ತುಂಬಾ ಕಷ್ಟವಾಗುತ್ತಿತ್ತು. ಅದಕ್ಕಾಗಿ ಮಗನ ಬಳಿ ಹೇಳಿದರೆ ತನ್ನ ಸ್ಯಾಲರಿಯಿಂದ ಬಿಡಿಗಾಸು ಕೊಡುತ್ತಿರಲಿಲ್ಲ ಅಲೋಕ್. ಅವನ ಪತ್ನಿ ಶ್ರೀಮಂತರ ಪುತ್ರಿಯಲ್ಲವೇ? ಅವರೀಗ ಐಷಾರಾಮಿ ಕಾರಲ್ಲಿ ಓಡಾಡುತ್ತಿದ್ದರು. ಆದರೆ ತಂದೆ ತಾಯಿಗೆಂದು ಬಿಡಿಗಾಸು ಕೊಡುತ್ತಿರಲಿಲ್ಲ. ಮನೆಯ ಖರ್ಚಿಗೂ ದುಡ್ಡು ಕೊಡುತ್ತಿರಲಿಲ್ಲ. ಮಗ ಖರ್ಚಿಗೇನೂ ಕೊಡುವುದಿಲ್ಲವೆಂದಾದಾಗ ತನ್ನ ಸ್ವಾಭಿಮಾನ ಬಿಟ್ಟು ಜಯರಾಮ್ ಅವರು ಮನೆ ಬಾಡಿಗೆಯ ದುಡ್ಡು ಕೊಡಲು ಕೇಳಿದಾಗ, ಅಪ್ಪ ದುಡ್ಡು ಕಾಸು ಬೇಕಾದಾಗ ಮಾತ್ರ ನಿಮ್ಗೆ ನನ್ನ ನೆನಪಾಗುತ್ತೆ. ನಿಮಗೊಬ್ಬಳು ಸ್ವಂತ ಮಗಳು ಕೂಡ ಇದ್ದಾಳೆ. ಮಾತ್ ಎತ್ತಿದ್ರೆ ನನ್ ಮಗಳು ಹಾಗೆ ನನ್ ಮಗಳು ಹೀಗೆ ಅಂತ ತುಂಬಾ ಹೊಗಳ್ತೀರಲ್ಲ ನಿಮ್ಮ ಮುದ್ದಿನ ಮಗಳು. ಅವಳು ಕೂಡ ಮೈಸೂರಲ್ಲೇ ಇರೋದು. ನಗರದ ಶ್ರೀಮಂತ ಪ್ರತಿಷ್ಠಿತ ವ್ಯಕ್ತಿಯೊಬ್ಬರ ಸೊಸೆ ಅಲ್ವಾ? ಅವಳ ಹತ್ರ ಕೇಳಿ. ನೀವು ಒಂದು ಕಾಲ್ ಮಾಡಿದ ತಕ್ಷಣ ತಾನೇ ನಿಮ್ಮ ಖಾತೆಗೆ ಬೇಕಾದಷ್ಟು ದುಡ್ಡು ಹರಿದು ಬರುತ್ತೆ. ಮತ್ತೆ ನಾನು ನಿಮ್ಮ ಸಾಕುಮಗ ಅಂತ ನಂಗೆ ಗೊತ್ತಿಲ್ಲ ಅಂದ್ಕೊಂಡ್ರಾ? ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ಮಾತ್ರ ನನ್ನ ಸಾಕಿರೋದು. ಚಿಕ್ಕಂದಿನಿಂದಲೂ ನನ್ನ ಇಷ್ಟಕ್ಕೆ ಯಾವ ಬೆಲೆಯನ್ನೂ ಕೊಡ್ತಿರಲಿಲ್ಲ. ಈಗ ನಾನು ನನ್ನ ಇಷ್ಟ ಪ್ರಕಾರನೇ ಇರೋದು. ನಂಗೆ ನಿಮಗಿಂತ ನನ್ನ ಹೆಂಡ್ತಿ, ನನ್ನ ಸಂಸಾರನೇ ಮುಖ್ಯ ಎಂದು ಕಟುವಾಗಿಯೇ ನುಡಿಯುತ್ತಿದ್ದ. ಹೌದು, ಜಯರಾಮ್ ಅವರು ಮಕ್ಕಳು ಚಿಕ್ಕವರಿದ್ದಾಗ ತುಂಬಾ ಸ್ಟ್ರಿಕ್ಟ್ ಆಗಿ ಬೆಳೆಸಿದ್ದರು. ಅವನು ಹೊಸ ಬೈಕ್ ಕೇಳಿದಾಗ ತೆಗೆದುಕೊಟ್ಟಿರಲಿಲ್ಲ. ಹಾಗೆಂದು ತಮ್ಮ ಸ್ವಂತ ಮಗಳಿಗೆ ಅವನಿಗಿಂತ ಹೆಚ್ಚಿನ ಸೌಲಭ್ಯವನ್ನೇನೂ ಕೊಟ್ಟಿರಲಿಲ್ಲ ಜಯರಾಮ್. ಮಾತ್ರವಲ್ಲ, ಸಾನು ಇಷ್ಟಪಟ್ಟ ಹುಡುಗನನ್ನು ಮದುವೆಯಾಗುವುದನ್ನು ಜಯರಾಮ್ ಅವರು ತೀವ್ರವಾಗಿ ವಿರೋಧ ವಿರೋಧಿಸಿದ್ದರು. ಆ ವಿಷಯದಲ್ಲಿ ನೋಡಿದರೆ ಅಲೋಕ್ಗೆ ಅವನು ಇಷ್ಟಪಟ್ಟ ಹುಡುಗಿಯೊಂದಿಗೆ ವಿವಾಹ ಮಾಡಲು ಯಾವ ವಿರೋಧವನ್ನೂ ವ್ಯಕ್ತಪಡಿಸಿರಲಿಲ್ಲ. ಅದನ್ನೆಲ್ಲ ಜಯಂತಿಯವರು ಮಗನ ಮುಂದೆ ಹೇಳಿದಾಗ ಅವನ ಕೋಪ ಮತ್ತೂ ಜಾಸ್ತಿಯಾಗಿತ್ತು. ಇತ್ತೀಚೆಗೆ ಅಂತೂ ತಂದೆ ತಾಯಿಯನ್ನು ಕಂಡರೆ ವೈರಿಗಳನ್ನು ಕಂಡಂತೆ ಆಡುತ್ತಿದ್ದರು ಮಗ ಸೊಸೆ. ಇಂದಿನವರೆಗೂ ಅವರಿಬ್ಬರು ಮಗಳು ಅಳಿಯನ ಬಳಿ ಈ ವಿಷಯವನ್ನು ಪ್ರಸ್ತಾಪವೇ ಮಾಡಿರಲಿಲ್ಲ. ವೇದಾಂತ್ ಫೀಸ್ ಕಟ್ಟಿ ಬರುವಾಗ ಜಯಂತಿಯವರು ಅವರಿಗೆಂದು ಮೀಸಲಾಗಿದ್ದ ರೂಮ್ನಲ್ಲಿ ತಿಂಡಿ ತಿಂದು ಕಾಫಿ ಕುಡಿಯುತ್ತಿದ್ದರು. ಈಗಲೇ ಅವರಿಗೆ ತಾನು ಎಷ್ಟು ಹಸಿದಿದ್ದೇನೆ ಎಂದು ಅರಿವಾಗಿದ್ದು. ವೇದಾಂತ್ ಅತ್ತೆಯ ಬಳಿ ಹೇಳಿದ, ಅತ್ತೆ, ಆರು ಗಂಟೆಗೆ ಡ್ರೈವರ್ ಹತ್ರ ಬರೋಕೆ ಹೇಳಿದ್ದೀನಿ. ಅವನು ನಿಮ್ಮನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ನೀವು ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿಕೊಂಡು ನಿದ್ದೆ ಮಾಡಿ ಆರಾಮವಾಗಿ ಸಂಜೆ ಬಂದರೆ ಸಾಕು. ನಾನಿವತ್ತು ಆಫೀಸ್ಗೆ ಹೋಗಲ್ಲ. ಏಳು ಗಂಟೆಗೆ ಸಾನು ಬರ್ತಾಳೆ. ಮನೆಯಲ್ಲಿ ಮಕ್ಕಳನ್ನ ನೋಡಿಕೊಳ್ಳೋಕೆ ಕೆಲಸದವಳು ಬರ್ತಾಳೆ. ಆಮೇಲೆ ಮಕ್ಕಳ ಮೇಲ್ವಿಚಾರಣೆ ನೋಡಿಕೊಳ್ಳೋಕೆ ಅಮ್ಮ ಅಪ್ಪ ಇಬ್ಬರೂ ಇದ್ದಾರಲ್ಲ. ವೇದ್, ನಿಜವಾಗ್ಲೂ ಅತ್ತಿಗೆ ನಿನ್ನಂತಹ ಮಗನನ್ನ ಪಡೆಯೋಕೆ ಅದೆಷ್ಟು ಅದೃಷ್ಟ ಮಾಡಿದಾರೋ ಕುಸುಮಾ ಅವರನ್ನು ಉದ್ದೇಶಿಸಿ ಹೇಳಿದ್ದರು ಜಯಂತಿ. ಅವನು ನಸುನಕ್ಕು ಹೇಳಿದ, ನಿಮ್ಗೊತ್ತಾ ಅತ್ತೆ, ನಮ್ಮನೇಲಿ ಅಮ್ಮ ಯಾವಾಗ್ಲೂ ಜಯಂತಿ ಅತ್ತಿಗೆ ಇಂತಹ ಮಗಳನ್ನ ಪಡೆಯೋಕೆ ತುಂಬಾ ಅದೃಷ್ಟ ಮಾಡಿದಾಳೆ ಅಂತ ಹೇಳ್ತಾರೆ ಎಂದಾಗ ಅವರ ಕಣ್ಣಂಚು ಭಾವುಕತೆಯಿಂದ ಒದ್ದೆಯಾಗಿತ್ತು. ಒಬ್ಬ ತಾಯಿಗೆ ಕೊಟ್ಟ ಮನೆಯಲ್ಲಿ ತಮ್ಮ ಮಗಳನ್ನ ಹೊಗಳುತ್ತಾರೆಂದರೆ ಅದರಿಂದ ಹೆಚ್ಚಿನದು ಬೇರೇನೂ ಬೇಕಿರಲಿಲ್ಲವಲ್ಲ. ಅದು ಅವರ ವಿಶಾಲ ಹೃದಯ ನುಡಿಯೋ ದೊಡ್ಡ ಮಾತು. ನನ್ನ ಮಗಳು ಸೇರಿರೋ ಮನೆಯಲ್ಲಿ ಒಳ್ಳೆ ಹೆಸರು ತಗೊಂಡಿದ್ದಾಳಲ್ಲ, ನಂಗಂತೂ ತುಂಬಾ ಸಂತೋಷ ಆಗ್ತಿದೆ ವೇದಾಂತ್. ಅವರ ನೋವು ತುಂಬಿದ ಮುಖದಲ್ಲಿ ಕಂಡೂ ಕಾಣದಂತೆ ನಗು ಅರಳಿತು. ಜಯರಾಮ್ ಅವರಿಗೆ ವಿವಿಧ ಪರೀಕ್ಷೆಗಳನ್ನು ಮಾಡಲಾಗಿತ್ತು. ಬಿಪಿ, ಶುಗರ್, ಅವರ ಪಲ್ಸ್ ರೇಟ್ ಎಲ್ಲ ನಾರ್ಮಲ್ ಇದ್ದುದರಿಂದ ಮರುದಿನ ಹನ್ನೊಂದು ಗಂಟೆಗೆ ಅವರಿಗೆ ಆಪರೇಷನ್ ಮಾಡುವುದಾಗಿ ತಿಳಿಸಿದ್ದರು. ವೇದಾಂತ್ ಅಂದು ಬೆಳಗ್ಗೆ ಬಂದವನು ಹಾಸ್ಪಿಟಲ್ನಲ್ಲೇ ಇದ್ದ. ಜಯಂತಿಯವರು ತಮ್ಮ ಕೆಲಸವನ್ನು ಮುಗಿಸಿಕೊಂಡು ಸ್ವಲ್ಪ ಹೊತ್ತು ಮನೆಯಲ್ಲಿ ರೆಸ್ಟ್ ತೆಗೆದುಕೊಂಡು ಮಧ್ಯಾಹ್ನ ಊಟ ಮುಗಿಸಿಕೊಂಡು ಸಂಜೆ ಹೊತ್ತು ಬಂದಿದ್ದರು. ವೇದಾಂತ್ ಹಾಸ್ಪಿಟಲ್ನ ಕ್ಯಾಂಟೀನ್ನಲ್ಲಿ ಊಟ ಮಾಡಿದ್ದ. ತಮ್ಮ ಅಳಿಯ, ಮಗಳು ತಮಗೆ ಬಲಗೈಯಾಗಿ ನಿಂತು ಎಲ್ಲದಕ್ಕೂ ಸಹಾಯ ಮಾಡುತ್ತಿರುವುದರಿಂದ ಜಯಂತಿಯವರಿಗೆ ಅರ್ಧ ಆತಂಕ ಕಡಿಮೆಯಾಗಿತ್ತು. ನಿದ್ದೆ ಮಾಡಿ ಬಂದವರು ಫ್ರೆಶ್ ಆಗಿ ಕಾಣುತ್ತಿದ್ದರು. ಅಂದು ಸಂಜೆ ಏಳು ಗಂಟೆಯಾಗುತ್ತಲೇ ಜಯಂತಿಯವರು ಅಳಿಯನ ಬಳಿ ಹೇಳಿದರು, ವೇದ್, ಇವತ್ತು ನೀನು ನನ್ನ ಒಂದು ಮಾತು ನಡೆಸಿಕೊಡ್ತೀಯಾ? ವೇದಾಂತ್ ಹಿಂದು ಮುಂದು ಯೋಚನೆ ಮಾಡದೆ ತಕ್ಷಣವೇ ಅವರಿಗೆ ಅಭಯವನ್ನು ಇತ್ತಿದ್ದ. ಹೇಳಿ ಅತ್ತೆ, ನೀವೇನು ಹೇಳಿದ್ರೂ ಅದನ್ನು ನಡೆಸಿಕೊಡ್ತೀನಿ. ಹಾಗಾದರೆ ನೀನಿವತ್ತು ರಾತ್ರಿಗೆ ನಿಮ್ಮ ಮನೆಗೆ ಹೋಗಬೇಕು. ಇಷ್ಟು ಹೊತ್ತು ನೀನು ಇಲ್ಲಿದ್ದು ಮಾವನನ್ನ ನೋಡ್ಕೊಂಡಿದ್ದೀಯಾ. ನಿಂಗೆ ಕೃತಜ್ಞತೆ ಹೇಳೋಕೆ ನನ್ನ ಹತ್ರ ಪದಗಳೇ ಇಲ್ಲ ಮಗನೇ. ಇನ್ನು ನೀನು ಮನೆಗೆ ಹೋಗು ವೇದ್. ಇವತ್ತು ಸಾನು ಬರ್ತ್ಡೇ. ಇವತ್ತು ರಾತ್ರಿ ನೀನು ಇಲ್ಲಿರೋ ಬದಲು ನಿನ್ನ ಮಡದಿ ಮಕ್ಕಳೊಂದಿಗೆ ಇದ್ರೆ ಈ ತಾಯಿ ಜೀವಕ್ಕೆ ಹೆಚ್ಚು ಖುಷಿಯಾಗುತ್ತೆ. ಅವನು ಬಿಟ್ಟ ಕಣ್ಣುಗಳಿಂದ ಅವರನ್ನೇ ನೋಡುತ್ತಿರಲು ಅವರು ಮಾತು ಮುಂದುವರಿಸಿದ್ದರು. ನನ್ನ ಡ್ರಾಪ್ ಮಾಡೋಕೆ ಬಂದ ಡ್ರೈವರ್ ಹತ್ರ ನಾನು ಮಾತಾಡಿದ್ದೀನಿ. ಇವತ್ತು ರಾತ್ರಿ ನನ್ನ ಜೊತೆ ಅವನು ಇಲ್ಲೇ ಇರ್ತಾನೆ ಅಂತ ಒಪ್ಕೊಂಡಿದ್ದಾನೆ ಹೇಳಿದರು ಜಯಂತಿ. ಅಮ್ಮ, ನೀವು ನನ್ನ ಮಾತಲ್ಲೇ ಕಟ್ಟಿಹಾಕಿಬಿಟ್ರಿ. ಇನ್ನೊಂದು ಮಾತು, ನೀವು ಮಗನೇ ಅಂತ ಕರೆದ ಮೇಲೆ ನಾನು ಅಮ್ಮ ಅಂತಾನೆ ಕರೆಯೋದು. ಅವರ ಕಣ್ಣಲ್ಲಿದ್ದ ಮಮತೆಯ ಸೆಲೆಯನ್ನು ತನ್ನ ಪ್ರೀತಿ ಕಾಳಜಿ ತುಂಬಿದ ಕಣ್ಣುಗಳಿಂದಲೇ ಸ್ವೀಕರಿಸಿದ್ದ ವೇದಾಂತ್. ಅಂದು ರಾತ್ರಿ ಮನೆಯಲ್ಲಿ, ಸಾನು ಕಣ್ಮುಚ್ಚು, ನಿನ್ನ ಗಿಫ್ಟ್ ಈಗ ಪ್ರೆಸೆಂಟ್ ಮಾಡೋ ಸಮಯ ಬಂತು. ನಾನು ತೊಡಿಸಿದಾಗಲೇ ನಿಂಗೆ ಅದು ಏನು ಅಂತ ಗೊತ್ತಾಗಬೇಕು ಪ್ಲೀಸ್. ಅವನ ಯಾವ ಮಾತನ್ನು ತೆಗೆದುಹಾಕದ ಅವಳು. ಅವನೇನು ಹೇಳಿದರೂ ಅದನ್ನೇ ವೇದವಾಕ್ಯ ಎಂದು ಪರಿಗಣಿಸುವ ಸನ್ನಿಧಿ ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಳು. ವೇದಾಂತ್ನ ಕರಗಳು ಅವಳ ದೇಹದ ಆ ಭಾಗವನ್ನು ಸ್ಪರ್ಶಿಸಿದಾಗ ಅವಳಿಗೆ ಸಹಿಸಲಾಗಲಿಲ್ಲ. ಅವನ ಕೈಯನ್ನು ದೂಡಿಬಿಟ್ಟಿದ್ದಳು. I don't like it Vedant. ನೀನು ಅಲ್ಲಿ ಮುಟ್ಟೋದು ನಂಗಿಷ್ಟ ಇಲ್ಲ ಅಂತ ಗೊತ್ತಿದೆಯಲ್ಲ, ಮತ್ತ್ಯಾಕೆ ಇವತ್ತು ನನ್ನ ಬರ್ತ್ಡೇ ದಿನ ಅಲ್ಲಿ ಟಚ್ ಮಾಡಿದೆ? ಅವಳೀಗ ಕಣ್ಣು ಬಿಟ್ಟಿದ್ದಳು. ಕಣ್ಣುಗಳಲ್ಲಿ ನೋವು ದುಃಖ ತುಂಬಿತ್ತು. ಅವಳ ಕಣ್ಣೀರು ಪಟಪಟನೆ ಹರಿದಾಗ, ಸಾರಿ ಚಿನ್ನ, ಆದರೆ ನಾನು ನಿನ್ನ ಬರ್ತ್ಡೇ ದಿನ ನಿಂಗೆ ಗಿಫ್ಟ್ ಕೊಟ್ಟು ಅಲ್ಲಿಗೆ ಕಿಸ್ ಮಾಡೋಕೆ ಬಿಟ್ಬಿಡು ಅವನು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದ. ಹಾಗಾದರೆ ವೇದಾಂತ್ ಅಂದು ಯಾವ ಗಿಫ್ಟ್ ಕೊಟ್ಟ, ಎಲ್ಲಿ ಟಚ್ ಮಾಡಿದ್ದಾನೆ ನಮ್ಮ ಸಾನುಗೆ? ವೇದಾಂತ್ ತನ್ನ ದೇಹದ ಒಂದು ಭಾಗವನ್ನು ಮುಟ್ಟುವುದು ಏನೇನೂ ಇಷ್ಟವಿಲ್ಲ. ಅದು ಯಾವ ಜಾಗ, ಅದಕ್ಕೆ ಕಾರಣವೇನು? ವೀಕ್ಷಕರೇ, ಕತೆ ಇಷ್ಟ ಆದರೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.